ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆಯನ್ನ ಭೂ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಅಂತ ಕೆ ಎ ಡಿ ಬಿಯಿಂದ ನೋಟಿಸ್ ಬಂದಿದೆ. ಆ ನೋಟಿಸ್ ಬಂದ ದಿನದಿಂದ ಪ್ರಾರಂಭ ಆಗಿ ಇವತ್ತಿನವರೆಗೆ ಸುಮಾರು ಎರಡು ವರ್ಷಗಳ ಮೇಲಾಗಿದೆ. ಆ ಎಂಟುನೂರ ಇಪ್ಪತ್ತೊಂದನೇ ದಿನ ಹೋರಾಟ ನಡೀತಾ ಇದೆ. ಆದ್ರೆ ಸರ್ಕಾರ ಆ ನೋಟಿಸ್ ಅನ್ನ ವಾಪಸ್ ತಗೊಂಡು ಭೂ ಸ್ವಾಧೀನವನ್ನ ಕೈ ಬಿಡ್ತೀವಿ ಅಂತ ಹೇಳೋದಕ್ಕೆ ತಯಾರಿಲ್ಲ. ಈ ಹೋರಾಟ ನಡೆಯುವಂತ ಹಂತದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಿತ್ತು, ಅವ್ರು ನೋಟಿಸ್ ಕೊಟ್ಟಿತ್ತು. ಆಗ ಕಾಂಗ್ರೆಸ್ನ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಿದ್ದರಾಮಯ್ಯ ಅವರು ಬಂದು, ನಮ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಭೂ ಸ್ವಾಧೀನನ ಕೈ ಬಿಡ್ತೀವಿ, ನಿಮ್ ಭೂಮಿನ ನಿಮ್ಗೆ ಉಳಿಸ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಅದೇ ರೀತಿ ಒಳಗಡೆಗೆ ಕುಮಾರಸ್ವಾಮಿ ಅವರು ಕೂಡ ಹೋರಾಟದ ಸ್ಥಳಕ್ಕೆ ಬಂದು ರೈತರನ್ನು ಉದ್ದೇಶಿಸಿ ಭಾಷಣ ಮಾಡಿ, ನಾನು ನಿಮ್ಮ ಜೊತೆಯಲ್ಲಿ ನಿಲ್ತೀನಿ, ಯಾವ ಕಾರಣಕ್ಕೂ ಈ ಭೂಮಿ ನಿಮ್ಮಿಂದ ಕೈ ಬಿಟ್ಟು ಹೋಗೋದಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಒಂದು ದೊಡ್ಡ ಸಭೆಯನ್ನೇ ಏರ್ಪಡಿಸಿ ಹೋಗಿದ್ರು. ಆದ್ರೆ ಇವತ್ತು ಇಷ್ಟೆಲ್ಲಾ ಹೋರಾಟಗಳು ನಡೆದ್ರು, ಅಂದ್ರೆ ತಾಲೂಕಾ ಆಫೀಸ್ಗಳಿಗೆ ತಿರುಗಿದ್ದಾಗಿದೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಾಗಿದೆ, ದೇವನಹಳ್ಳಿ ಬಂದ್ ಮಾಡಾಗಿದೆ, ಟ್ರ್ಯಾಕ್ಟ್ರು ಆ ಮೆರವಣಿಗೆಗಳಾಗಿದ್ದಾವೆ, ಪಾದಯಾತ್ರೆ ನಡೆದಿದೆ, ಮಹಿಳೆಯರು, ಮಕ್ಕಳು, ರೈತರು ಎಲ್ಲ ಸೇರಿ ಬೀದಿ ಒಳಗಡೆಗೆ ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರು ಕೂಡ ಈ ಸಮಸ್ಯೆ ಬಗೆಹರಿಸ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಅನ್ನಿಸ್ತಾ ಇಲ್ಲ. ಈಗಾಗ್ಲೇ ಒಂದನೇ ಫೇಸ್ ಅಲ್ಲಿ, ಎರಡನೇ ಫೇಸ್ ನಲ್ಲಿ ಭೂಮಿ ಕಳ್ಕೊಂಡಿರುವಂತ ರೈತರು ಇದ್ರಲ್ಲಿ ಇದ್ದಾರೆ. ಮೂರನೇ ಫೇಸ್ ನಲ್ಲಿ ಭೂಮಿ ಕೊಟ್ಮೇಲೆ ಅವ್ರಿಗೇನು ಉಳಿಯೋದೇ ಇಲ್ಲ, ಊರುಗಳೇ ಉಳಿಯೋದಿಲ್ಲ, ಅವ್ರು ಎಲ್ಲೋಗ್ಬೇಕು ಅನ್ನುವಂತ ಪ್ರಶ್ನೆ ಇದೆ. ಇದು ಬಹಳ ನಿರ್ದಯವಾದಂತ ಒಂದು ಕ್ರಮ, ಬಹಳ ಅನಾಗರಿಕವಾದಂತ ಒಂದು ಸರ್ಕಾರಿ ಆಕ್ರಮಣ ಇದು. ಆದ್ರಿಂದ ನಾವು ಇದನ್ನ ಪೂರ್ತಿಯಾಗಿ ವಿರೋಧ ಮಾಡ್ತೀವಿ. ಇವತ್ತು ಸನ್ಮಾನ್ಯ ಟಿಕಾಯತ್ ಅವರು ಅವರ ತಂಡ ದೆಹಲಿಯಿಂದ ಬಂದಿದೆ, ಮತ್ತೆ ಬೇರೆ ಬೇರೆ ರೈತ ನಾಯಕರು, ಬೇರೆ ಬೇರೆ ಸಂಘಟನೆಗಳಿಗೆ ಸೇರಿದಂತ ರೈತ ನಾಯಕರುಗಳು ಎಲ್ಲ ಸೇರಿ ಒಟ್ಟಾಗಿ ಮುಖ್ಯಮಂತ್ರಿಗಳನ್ನ ಸಂಜೆ ಭೇಟಿ ಮಾಡ್ತಾ ಇದ್ದಾರೆ. ಈ ವಿಷಯನ ಚರ್ಚೆ ಮಾಡಿ ಭೂ ಸ್ವಾಧೀನ ಕೈ ಬಿಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಒಂದ್ ಪಕ್ಷ ಅದಕ್ಕೂ ಕೂಡ ಸರ್ಕಾರ ಮಣಿಯಲ್ಲ ಅಂತ ಆದ್ರೆ ನಾವು ತೀವ್ರ ಸ್ವರೂಪದೊಳಗಡೆಗೆ ಈ ಹೋರಾಟನ ಮುಂದಕ್ಕೆ ತಗೊಂಡು ಹೋಗ್ತೀವಿ. ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಒಟ್ಟಾರೆ ಎಲ್ಲ ಒಂದು ಐಕ್ಯ ಚಳವಳಿಗಳ ರೂಪದೊಳಗಡೆಗೆ ಬೀದಿಗಿಳಿದು ಒಂದು ತೀವ್ರತರವಾದಂತ ಆ ಹೋರಾಟಕ್ಕೆ ಹೋಗ್ತೀವಿ ಅನ್ನುವಂತ ಒಂದು ಎಚ್ಚರಿಕೆಯನ್ನ ಈ ಮೂಲಕ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ನನ್ನ ಹೆಸರು.
ಓದಿ ಸರ್, ಅವರಿಂದ ಬನ್ನಿ ಸರ್, ಅವರಿಂದ ಬನ್ನಿ.
ಇಡೀ ರಾಜ್ಯಾದ್ಯಂತ ಆಯ್ತಾ, ಓಕೆನಾ? ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಈ ರೀತಿಯ ಒಂದು ಬಲವಂತದ ಭೂಸ್ವಾಧೀನ ನಡೀತಾ ಇದೆ. ರೈತರು ವ್ಯಾಪಕವಾಗಿ ವಿರೋಧ ಮಾಡ್ತಾ ಇದ್ದಾರೆ. ಪಕ್ಷ ಪಕ್ಷ ಭೇದವಿಲ್ಲದೆ ಎಲ್ಲ ಸರ್ಕಾರಗಳು ಸಹ ರೈತ ವಿರೋಧಿಯಾಗಿರ್ತಕ್ಕಂಥ ಬಲವಂತದ ಭೂಸ್ವಾಧೀನ ಮಾಡ್ತಾ ಇರೋದನ್ನ ನಾವೆಲ್ಲ ಹೋರಾಟಗಾರರು ಹೋರಾಟಗಾರರು ಖಂಡಿಸ್ತೇವೆ. ಇತ್ತೀಚೆಗೆ ನಮ್ಮ ಘನ ನ್ಯಾಯಾಲಯ, ಕರ್ನಾಟಕದ ಉಚ್ಚ ನ್ಯಾಯಾಲಯ ಹೈಕೋರ್ಟು, ಅದರ ನ್ಯಾಯಾಧೀಶರು ದೀಕ್ಷಿತ್ ಅವರು ಇತ್ತೀಚೆಗೆ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಬದುಕುವ ಹಕ್ಕಿನ ಅಡಿಯಲ್ಲಿ ಈ ರೀತಿ ಬಲವಂತವಾಗಿ ಭೂಸ್ವಾಧೀನ, ಬಲವಂತವಾಗಿ ಭೂಮಿಯನ್ನು ಕಿತ್ಕೊಳ್ತಕ್ಕಂಥದ್ದನ್ನು ನ್ಯಾಯಾಲಯ ಒಪ್ಪೋದಿಲ್ಲ. ಅವರ ಒಪ್ಪಿಗೆ ಮೇಲೇ ತೆಗೆದುಕೊಳ್ಬೇಕು. ಅವ್ರಿಗೆ ಒಪ್ಪಿಗೆ ಇಲ್ಲ ಅಂದಮೇಲೆ ಅದನ್ನು ಭೂಮಿಯನ್ನು ಬಲವಂತವಾಗಿ ಕಸಿಬಾರ್ದು ಅಂತ ಹೇಳಿ ಹೈಕೋರ್ಟ್ ಸಹ ಇತ್ತೀಚೆಗೆ ಹೇಳಿದೆ. ಇಂಥದ್ದೆಲ್ಲ ಇದ್ದರೂ ಸಹ ಇಡೀ ದೇಶಾದ್ಯಂತ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಆದಿವಾಸಿ ಸಂಘಟನೆಗಳು ಈ ಭೂಸ್ವಾಧೀನದ ವಿರುದ್ಧ ವ್ಯಾಪಕ ಹೋರಾಟಗಳನ್ನು ಮಾಡ್ತಾ ಇದ್ರೂ ಸಹ ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಈ ಭೂಮಾಫಿಯಾಗಳು ಏನಿದ್ದಾರೆ ಇವತ್ತು ಆಡಳಿತದಲ್ಲಿ ಇವತ್ತು ಭೂಮಾಫಿಯಾಗಳೇ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಇವರೆಲ್ಲ ಸೇರಿ ಈ ಬಡ ರೈತರಿಂದ ಅದು ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನು ಕಸಿಲಿಕ್ಕೆ ಇವತ್ತು ಹೊರಟಿರೋದನ್ನು ನಾವೆಲ್ಲ ಚಳುವಳಿಗಾರರು ಖಂಡಿಸ್ತೇವೆ. ನಾವೊಂದು ನಿಯೋಗ ದೆಹಲಿಗೂ ಸಹ ಹೋಗಬೇಕು ಅಂತ ಇದ್ದೇವೆ. ಯಾಕಂದರೆ ಈ ಸಾರಿ ದೆಹಲಿನಲ್ಲಿ ಹಲವಾರು ಜನ ರೈತರ ಪರವಾಗಿರ್ತಕ್ಕಂಥ, ದಲಿತರ ಪರವಾಗಿರ್ತಕ್ಕಂಥ ಜನ ಚಳುವಳಿಗಳನ್ನು ನಡೆಸ್ತಾ ಇರ್ತಕ್ಕಂಥವ್ರು ಇವತ್ತು ಗೆದ್ದು ಬಂದಿದ್ದಾರೆ ಪಾರ್ಲಿಮೆಂಟ್ ಸದಸ್ಯರಾಗಿ. ಅವರನ್ನು ನಾವು ಭೇಟಿ ಮಾಡಬೇಕು ಅಂತ ಇದ್ದೇವೆ. ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಬೇಕು ಅಂತ ಇದ್ದೇವೆ. ಆ ಮೂಲಕ ಈ ಬಲವಂತದ ಭೂಸ್ವಾಧೀನವನ್ನು ಕೈ ಬಿಡಬೇಕು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಂತೇಳಿ ನಾವು ಎಲ್ಲ ರೈತ ಸಂಘಟನೆಗಳು, ಎಲ್ಲ ಜನ ಚಳುವಳಿಗಳು ಒತ್ತಾಯ ಮಾಡ್ತೇವೆ. ಚಂದ್ರ ತೇಜಸ್ವಿ, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಮುಖಂಡ.
ಬಲವಂತದ ಭೂಸ್ವಾಧೀನನ ಕೈ ಬಿಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡಬೇಕು ಅಂತ ಬಂದಿದ್ದಾರೆ. ಮುಖ್ಯಮಂತ್ರಿಗಳನ್ನ ಸಂಜೆ ಭೇಟಿ ಆಗ್ತಾ ಇದ್ದಾರೆ. ಬೇರೆ ಬೇರೆ ರೈತ ಸಂಘಟನೆಗಳ ನಾಯಕರುಗಳು ಕೂಡ ಸಭೆಯಲ್ಲಿ ಇರ್ತಾರೆ. ಈಗಾಗಲೇ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಯ ರೈತರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನ ಕಳೆದುಕೊಳ್ಳುವಂತ ಆತಂಕದಲ್ಲಿ ಏನಿದ್ದಾರೆ, ಅವರೆಲ್ಲರೂ ಆಗ್ರಹ ಮಾಡ್ತಿದ್ದಾರೆ, ಈಗಲೇ ಕೂಡಲೇ ಈ ಒಂದು ಬಲವಂತದ ಭೂಸ್ವಾಧೀನ ಕೈ ಬಿಡಬೇಕು ಅಂತ. ಇವತ್ತು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಭೂಸ್ವಾಧೀನ ಕೈ ಬಿಡಲಿಲ್ಲ ಅಂದ್ರೆ ಮುಂದೆ ಅದರ ಪರಿಣಾಮಗಳನ್ನ ಎದುರಿಸಬೇಕಾಗ್ತದೆ. ಎಲ್ಲಾ ರೈತ ಸಂಘಟನೆಗಳು ಸೇರಿ ತೀವ್ರತರವಾದಂತ ಹೋರಾಟಕ್ಕೆ ಹೋಗ್ಬೇಕು ಅಂತ ಹೇಳಿ ನಿರ್ಣಯ ಇವತ್ತು ಆಗಿದೆ. ಅದರ ಭಾಗವಾಗಿ ಮುಂದಿನ ರೂಪುರೇಷೆಗಳನ್ನ ಎಲ್ಲಾ ಸಂಘಟನೆಗಳು ಒಟ್ಟಾಗಿ ಮತ್ತೊಂದು ಸಭೆ ಸೇರಿ ತೀರ್ಮಾನ ಮಾಡ್ತಾರೆ.